Gandhiji ಚಿತಾಭಸ್ಮ DELHI ಅನ್ನೋ ಒಂದು ರಾಜ್ಘಾಟ್ ಜಾಗದಲ್ಲಿ ಬಿಟ್ಟರೆ ಅರಸೀಕೆರೆಯ ಕಸ್ತೂರಿಬಾ ಟ್ರಸ್ಟಲ್ಲೇ ಏನಕ್ಕಿದೆ, ಇದನ್ನು ಸ್ಥಾಪಿಸಿದ್ದು ಯಾರು, ಏನಕ್ಕೆ, ಯಾವಾಗ ಮಾಡಿದ್ರು ಅನ್ನೋದನ್ನು ಇವಾಗ ಹೋಗಿ ನೋಡೋಣ. ನೀವು ಕಾಣಿಸಿದೆ Kasturba Gandhi National Memorial Trust Arsikere. ಅರಸೀಕೆರೆಯ ಇನ್ನೊಂದು ಸೀರೀಸ್ಗೆ ಸ್ವಾಗತ, ಬನ್ನಿ. ಕಸ್ತೂರ್ಬಾ ಟ್ರಸ್ಟ್ ಅನ್ನೋದು Gandhiji ವೈಫ್ ಕಸ್ತೂರ್ಬಾ ಸಾವಿರದ ಒಂಬೈನೂರ ನಲ್ವತ್ನಾಲ್ಕಲ್ಲೇ ತೀರ್ಕೊತಾರೆ. ಅವ್ರ ಮೆಮೊರಿಗೋಸ್ಕರ ಕಸ್ತೂರ್ಬಾ ಅನ್ನೋ ಒಂದು ಟ್ರಸ್ಟ್ನ ಮಾಡ್ತಾರೆ. ಅವ್ರ ಮೇಯ್ನ್ ಇಂಟೆನ್ಷನ್ ಇದ್ದಿದ್ದು Gandhiji ಹೆಣ್ಮಕ್ಳು ಮತ್ತು ಮಕ್ಕಳು ಅವರ ಒಂದು ಬೆಳವಣಿಗೆಗೋಸ್ಕರ ಮಾಡಿದಂಥ ಒಂದು ಮೇಯ್ನ್ ಟ್ರಸ್ಟ್ ಇದು. ಅದು ಮೇಯ್ನ್ಲಿ ಫೋಕಸ್ಡ್ ಏನು ಅಂದರೆ ರೂರಲ್ ರೂರಲ್ ಮಕ್ಕಳಿಗೆ ಮತ್ತು ರೂರಲ್ ಹೆಣ್ಮಕ್ಳಿಗೆ ಪುಷ್ ಕೊಡಬೇಕು ಅಥವಾ ಎಂಪವರ್ಮೆಂಟ್ ಅಂತ ಕರಿತೀರಿ ಇಂಗ್ಲೀಷಲ್ಲಿ. ಆ ಒಂದು ಬೆಳವಣಿಗೆಗೆ ಹೆಲ್ಪ್ ಮಾಡುವ ಒಂದು ರೀತಿ ಇದು ಒಂದು ಟ್ರಸ್ಟ್ ಮಾಡಿದ್ದ ಉದ್ದೇಶ. ಇಲ್ಲಿ ನೀವು ನೋಡ್ತಾ ಇದ್ದಂಗೆ ಇಲ್ಲಿ ಬರೆದಿರೋದು ಗಾಂಧಿ ಸಮಾಧಿ. ಅಲ್ಲಿ ಮುಂದೆ ಮುಂದೆ ಇರೋದು ಗಾಂಧಿ ಸಮಾಧಿ. ಇಲ್ಲಿ ಏನು ಬರ್ದಾರೆ ಅನ್ನೋದನ್ನು ಓದೋಣ. ಗಾಂಧಿ ಸಮಾಧಿ, Gandhi ashes collected by Shrimati Yashodaramma Dasappa, founder of Karnataka Kasturba Ashram. Yashodaramma Dasappa ಅನ್ನೋರು ಇದಕ್ಕೆ ಕಸ್ತೂರ್ಬಾ ಟ್ರಸ್ಟ್ ಕರ್ನಾಟಕದಲ್ಲಿ ಈ ಒಂದು ಆಶ್ರಮ ಏನಿದೆ ಇದಕ್ಕೆ ಮೂಲತಃ ಅವರು ಫೌಂಡರ್. ಇದಕ್ಕೆ ಚಿತಾಭಸ್ಮ ದೆಹಲಿಯಿಂದ ಸಂಗ್ರಹಿಸಿ ತಂದವರು ಕರ್ನಾಟಕದ ಕಸ್ತೂರ್ಬಾ ಗಾಂಧಿ ಆಶ್ರಮದ ಸಂಸ್ಥಾಪಕರು ಯಶೋಧರಮ್ಮ ದಾಸಪ್ಪ ಮತ್ತು ಎಚ್ ಸಿ ದಾಸಪ್ಪ ಅವರು ದಂಪತಿಗಳವರಿಬ್ಬರು. ದಾಸಪ್ಪ ಅವರು ನೈನ್ಟೀನ್ ಫಾರ್ಟಿ ಏಯ್ಟ್ರಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದವರು, ಅವರು ರೈಲ್ವೆ ಮಿನಿಸ್ಟರ್ ಅವರು. ನಾ ನಾವು Gandhiji ಸಮಾಧಿ ಚಿತಾಭಸ್ಮ ಇಟ್ಟಿರೋ ಒಂದು ಜಾಗನ ನೋಡೋಣ ಬನ್ನಿ. ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಮೂರು ಕೋತಿಗಳಿದೆ. ಕೆಟ್ಟದನ್ನು ಮಾತಾಡಬಾರ್ದು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಕೇಳಬಾರ್ದು ಅಂತ. Gandhiji ಸಮಾಧಿಗೆ ಹೋಗುವಂಥ ದಾರಿ ಇಲ್ಲಿದೆ. Gandhiji ಚಿತಾಭಸ್ಮ ಇರುವಂಥ ಜಾಗ ನೋಡೋಕ್ಕಿಂತ ಮುಂಚೆ ಇಲ್ಲಿ ಹೋಗಿ ನೋಡೋಣ, ಇಲ್ಲಿ ಯಾರು ಏನು ಅಂತ ನೋಡೋಣ ಬನ್ನಿ. ಇವರೇ ಅವರು ಶ್ರೀಮತಿ ಯಶೋಧರಮ್ಮ ದಾಸಪ್ಪ ಅವರು. ಶ್ರೀಮತಿ ಯಶೋಧರಮ್ಮ ದಾಸಪ್ಪ ಕರ್ನಾಟಕದ ಕಸ್ತೂರಿಬಾ ಅಂತಲೇ ಕರೀತಾರೆ. Gandhiji ಹೇಳ್ತಾರಂತೆ, ನೀನು ಕಸ್ತೂರಿಬಾ ಗ್ರಾಮದಲ್ಲಿ ನೀನು ಸಮಾಧಿ ಆದರೆ ನಿನ್ನ ಯೋಜನೆಗಳಿಗೆ ನಾನು ಸಂಪೂರ್ಣ ನನ್ನ ಸಪೋರ್ಟ್ ಇರುತ್ತೆ ಅಂತ ಹೇಳ್ತಾರಂತೆ. ಅದಕ್ಕೆ ಅವರ ಒಂದು ಸಮಾಧಿ ಇಲ್ಲಿದೆ. ಮತ್ತು ಅವರು ಏನು ಏನು ಅಂದ್ಕೊಂಡಿದ್ರು ಒಂದು ಕಸ್ತೂರ್ಬಾ ಟ್ರಸ್ಟ್ ಮಾಡಿಕೊಂಡು ಒಂದು ವುಮೆನ್ ಎಂಪವರ್ಮೆಂಟ್ ಮತ್ತು ಮಕ್ಕಳಿಗೆ ಒಂದು ಒಂದು ಅಪ್ಲಿಫ್ಟಿಂಗ್ ಏನಿದೆ ಅದನ್ನು ಮಾಡಬೇಕು ಅನ್ನೋ ಒಂದು ರೀತಿಯಾಗಿ ಇದೆಲ್ಲ ಮಾಡಿರೋದು. ಈಗ ಹೋಗೋಣ ನಮ್ಮ ಮೇಯ್ನ್ ಜಾಗಕ್ಕೆ. ಇದೇ ಜಾಗದಲ್ಲಿ Gandiji ಅವರ ಚಿತಾಭಸ್ಮ ಇರೋದು. ಬನ್ನಿ ನೋಡೋಣ. ಇದೇ Gandiji ಅವರ ಚಿತಾಭಸ್ಮ, Gandiji ಅವರ ಸ್ಟ್ಯಾಚು ಕೂಡ ಇದೆ. My life is my message ಅಂತ ಕೂಡ ಒಂದು ಒಂದು ಕೋಟ್ ಇದೆ. ಇಲ್ಲ, ಸುತ್ತ ಸುತ್ತ ನೋಡೋದಾದ್ರೆ ಆ ಕಡೆ ಆಶ್ರಮ ಇದೆ ಮುಂದೆ, ಈ ಕಡೆ ಗಿಡ ಮರಗಳು, ಸುತ್ತ ಕಂಪ್ಲೀಟ್ ಹೆಂಗಿದೆ ಅಂದ್ರೆ ಒಂದು ಒಳ್ಳೆ ನೇಚರ್ ವಾತಾವರಣ ಸುತ್ತ ಸುತ್ಕೊಂಡಿದೆ. ಸುಮಾರು ಸುಮಾರು ಏನಿಲ್ಲ ಅಂದರೂ ಕೂಡ ಒಂದು ಈ ಕಂಪ್ಲೀಟ್ ಟ್ರಸ್ಟ್ ಅನ್ನೋದು ಎಂಬತ್ತೈದು ಎಕರೆಯಲ್ಲಿ ಕಂಪ್ಲೀಟ್ ಇದು ಬಿಲ್ಡ್ ಮಾಡಿರೋದು. ಅಟ್ the same time ಇನ್ನೊಂದೇನು ಅಂದರೆ ಹತ್ತು ಎಕರೆಯಲ್ಲಿ ಒಂದು ಗೋಶಾಲೆ ಅಂತ ಒಂದು ಕೂಡ ಮಾಡಿದ್ದಾರೆ. ಈಗ ನೆಕ್ಸ್ಟು ಆಶ್ರಮದಲ್ಲಿ ಹೋಗಿ ನೋಡೋಣ. ಆಶ್ರಮದಲ್ಲಿ ಜಾಸ್ತಿ ನಾನು ವಿಡಿಯೋ ಮಾಡೋದಕ್ಕಾಗಲ್ಲ, ಆಶ್ರಮ ಹೇಗಿದೆ ಅನ್ನೋದು ತೋರಿಸ್ಬೋದು.
Under the boughs where the shadows play, the wind hums songs at the break of day.
ಇಲ್ಲಿ ಏನು ಕಾಣಿಸ್ತಿದೆ ಈ ಒಂದು ಸಣ್ಣ ಪುಟ್ಟ ಮನೆಗಳು, ಇದು ಒಂಥರ ವಿಶ್ರಾಂತಿ ಜಾಗ ಥರ. ಯಾರಾದರೂ ಪ್ರಮುಖ ವ್ಯಕ್ತಿಗಳು ಬಂದರೆ ಉಳ್ಕೊಳ್ಳೋದಕ್ಕೆ ಜಾಗ ಅಂತ ಮಾಡಿರುವಂಥ ಜಾಗ ಇದು. ಆಮೇಲೆ ಈ ಕಡೆ ನೋಡಿದ್ರೆ ಇದು ಸಭಾಂಗಣ. ಯಾವುದೇ ರೀತಿ ಫಂಕ್ಷನ್ಸ್ ನಡೆದ್ರು, ಏನಾದರೂ ಇಂಪಾರ್ಟೆಂಟ್ ಕಾರ್ಯಕ್ರಮಗಳು ನಡೀತಾ ಅಲ್ವಾ, ಒಳಗಡೆ ತುಂಬ ದೊಡ್ಡ ಜಾಗನೇ ಇದೆ. ಬನ್ನಿ ನೋಡೋಣ. ತುಂಬ ಒಂದು ದೊಡ್ಡ ಜಾಗ, ತುಂಬ ದೊಡ್ಡ ಸಭಾಂಗಣ ಇದು. ಅದೇ ಈ ಒಂದು ಟ್ರಸ್ಟಿಗೆ ಸಂಬಂಧಪಟ್ಟಂತೆ ಏನೇನು ಕಾರ್ಯಕ್ರಮಗಳು ನಡಿ ನಡಿಬೋದು ಅದೆಲ್ಲ ಇಲ್ಲಿ ನಡೆಯುತ್ತೆ. ಟ್ರಸ್ಟ್ಗೆ ಯಾರಾದರೂ ಫಂಡ್ಸ್ ನೀವು ಕಳಿಸ್ಬೇಕು ಅಂತ ಇದ್ದರೆ ದಯವಿಟ್ಟು ಈ ಕ್ಯೂ ಆರ್ ಕೋಡ್ ಏನು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ ಅದಕ್ಕೆ ನೀವು ಕಳಿಸ್ಬೋದು. ಅಥವಾ ಇಲ್ಲೇ ಬಂದು ನೀವು ಏನಾದರೂ ಪುಸ್ತಕಗಳಾಗಿರ್ಬೋದು ಅಥವಾ ನಿಮ್ಮ ಕೈಲಾದ ಒಂದು ಸಹಾಯ ಏನೇ ಆಗಿರ್ಬೋದು ಅದನ್ನು ಇಲ್ಲಿ ಬಂದು ನೀವು ಕೊಡ್ಬೋದು.